Prasthutha News ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಲುಕ್ಮಾನ್ ಅಡ್ಯಾರ್. ಲೋಕಸಭಾ ಚುನಾವಣೆಯಲ್ಲಿ ಕರ್ನಾಟಕದ ಒಂದು ಕ್ಷೇತ್ರದಲ್ಲಿ ವಂಚನೆ ನಡೆದಿದೆಯಂತೆ. ಅದಕ್ಕೆ ಬೇಕಾದ ಹಂಡ್ರೆಡ್ ಪರ್ಸೆಂಟ್ ಪುರಾವೆ ಇದೆಯಂತೆ. ಚುನಾವಣಾ ಆಯೋಗ ಕರ್ನಾಟಕದ ಒಂದು ಲೋಕಸಭಾ ಕ್ಷೇತ್ರದಲ್ಲಿ ವಂಚನೆಗೆ ಅವಕಾಶ ನೀಡಿರೋದಕ್ಕೆ Congress ಬಳಿ ಶೇಕಡ ನೂರರಷ್ಟು ದೃಢವಾದ ಪುರಾವೆ ಇದೆ ಎಂದು ಲೋಕಸಭೆಯ ವಿಪಕ್ಷ ನಾಯಕ Rahul Gandhi ಹೊಸ ಬಾಂಬ್ ಹಾಕಿದ್ದಾರೆ. ಅವರ ಈ ಹೇಳಿಕೆ ತುಂಬಾ ಕುತೂಹಲಕ್ಕೆ ಈಗ ಕಾರಣವಾಗಿದೆ. ಚುನಾವಣಾ ಆಯೋಗ ವಂಚನೆ ನಡೆಸಿದೆ ಎಂದು ಆರೋಪ ಕೇಳಿಬಂದಿರೋ ಕರ್ನಾಟಕದ ಆ ಲೋಕಸಭಾ ಕ್ಷೇತ್ರ ಯಾವುದು ಎಂಬುದು ಈಗ ಕುತೂಹಲ ಹುಟ್ಟಿಸಿದೆ. ಸದ್ಯದಲ್ಲೇ ಆ ಪುರಾವೆಯನ್ನ ಬಹಿರಂಗಪಡಿಸಲಾಗುವುದು ಎಂದು Rahul Gandhi ಹೇಳಿದ್ದಾರೆ. ಅದನ್ನ ನಿಂಬಳಿಗೆ ತರುತ್ತೇವೆ ಅಂತಾನೂ ಕೂಡ ಮಾಧ್ಯಮ ಪ್ರತಿನಿಧಿಗಳಿಗೆ ತಿಳಿಸಿದ್ದಾರೆ. ಬಿಹಾರದಲ್ಲಿ ಚುನಾವಣಾ ಆಯೋಗ ಮತದಾರರ ಪಟ್ಟಿಯನ್ನ ವಿಶೇಷ ಪರಿಷ್ಕರಣೆಗೆ ಒಳಪಡಿಸಿದ್ದನ್ನ ವಿರೋಧಿಸುತ್ತಾ ಅವರು ಈ ಆರೋಪ ಮಾಡಿದ್ದಾರೆ. ಚುನಾವಣಾ ಆಯೋಗ ಬಿಹಾರದಲ್ಲಿ ನಡೆಸಿರೋ ಕ್ರಮವನ್ನ ಅವರು ಟೀಕಿಸಿ ಆಯೋಗವನ್ನ ತರಾಟೆಗೂ ಕೂಡ ತೆಗೆದಿದ್ದಾರೆ. ಚುನಾವಣಾ ಆಯೋಗವು ಭಾರತದ ಚುನಾವಣಾ ಆಯೋಗದಂತೆ ಕಾರ್ಯನಿರ್ವಹಿಸುತ್ತಿಲ್ಲ, ಅದು ಕಂಪ್ಲೀಟ್ ನಾನ್ಸೆನ್ಸ್ ಅಂತ ಗುಡುಗಿದ್ದಾರೆ. ಇನ್ನೊಂದೆಡೆ ಬಿಹಾರದಲ್ಲಿ ದೊಡ್ಡ ಪ್ರಮಾಣದ ಮತದಾರರ ಪಟ್ಟಿ ಅಳಿಸುವಿಕೆ ಮತ್ತು ಸೇರ್ಪಡೆಗಳ ಕುರಿತಾದ ವಿವಾದವು ಸಂಸತ್ತಿನಲ್ಲಿ ಕೋಲಾಹಲಗಳನ್ನು ಹೆಚ್ಚಿಸುತ್ತಿದೆ. Congress ನಾಯಕರು ಆಯೋಗದ ವಿರುದ್ಧ ತೀಕ್ಷ್ಣವಾಗಿ ದಾಳಿ ಮಾಡಿದ್ದಾರೆ. ಈ ಬಗ್ಗೆ ವರದಿಗಾರರಲ್ಲಿ ಮಾತಾಡಿದ Rahul Gandhi, ಚುನಾವಣಾ ಸಂಸ್ಥೆಯು ತನ್ನ ಸಾಂವಿಧಾನಿಕ ಕರ್ತವ್ಯವನ್ನ ನಿರ್ವಹಿಸುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ ಎಂದು ಆರೋಪಿಸಿದ್ದಾರೆ. ನೀವು ಇದರಿಂದ ತಪ್ಪಿಸಿಕೊಳ್ತೀರಿ ಎಂದು ನೀವು ಭಾವಿಸಬೇಡಿ, ಹಾಗೆ ಭಾವಿಸಿದ್ದರೆ ಅದು ನಿಮ್ಮ ತಪ್ಪು, ನಾವು ಖಂಡಿತ ಇದಕ್ಕೆ ಪಾಠ ಕಲಿಸ್ತೇವೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ಮುಂದುವರಿದು ಮಾತಾಡಿದ ಅವರು, ಚುನಾವಣೆಯಲ್ಲಿ ನಡೆಯುತ್ತಿರುವ ಹಲವು ವಂಚನೆಗೆ ಆಯೋಗವು ಸಹಾಯ ಮಾಡ್ತಿದೆ ಎಂಬುದಕ್ಕೆ Congress ಬಳಿ ಹಲವು ಪುರಾವೆಗಳಿವೆ. ಮುಖ್ಯವಾಗಿ ಕರ್ನಾಟಕದ ಒಂದು ಸ್ಥಾನದಲ್ಲಿ ಚುನಾವಣಾ ಆಯೋಗವು ವಂಚನೆಗೆ ಮುಕ್ತ ಅವಕಾಶ ನೀಡಿದೆ ಎಂಬುದಕ್ಕೆ ನಮ್ಮಲ್ಲಿ ಖಚಿತವಾದ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಪುರಾವೆಗಳಿವೆ ಎಂದು ಹೇಳಿದ್ದಾರೆ. ನಿಮಗೆ ಅದನ್ನು ತೋರಿಸಲು ನಿರ್ಧರಿಸಿದಾಗ ತೊಂಬತ್ತು ಪ್ರತಿಶತ ಅಲ್ಲ, ನಾವು ಅದನ್ನ ನೂರು ಪ್ರತಿಶತ ಪುರಾವೆಯೊಂದಿಗೆ ನಿಮ್ಮ ಮುಂದಿಡುತ್ತೇವೆ ಎಂದು ಹೇಳಿದ್ದಾರೆ. ನಮ್ಮ ಪಕ್ಷ ಈಗ ಒಂದು ಕ್ಷೇತ್ರವನ್ನ ಮಾತ್ರ ಪರಿಶೀಲಿಸಿದೆ ಮತ್ತು ಅದರ ಅಕ್ರಮವನ್ನ ಬಹಿರಂಗ ಮಾಡಿದೆ. ಎಲ್ಲ ನಾಟಕ ನಮಗೆ ಮನವರಿಕೆ ಆಗ್ತಿದೆ ಅಂತ Rahul Gandhi ಹೇಳಿದರು. ಸಾವಿರಾರು ಅನುಮಾನಾಸ್ಪದ ಮತದಾರರ ಹೆಸರು ಸೇರ್ಪಡೆಗೊಂಡಿದೆ, ಈಗ ನಾವು ಅವರನ್ನ ಹಿಡಿದಿದ್ದೇವೆ ಅಂತಾನೂ ಅವರು ಹೇಳಿದ್ದಾರೆ. BJP ಯ ಲಾಭಕ್ಕಾಗಿ ಇತ್ತೀಚೆಗೆ ಚುನಾವಣಾ ಆಯೋಗ ಮತದಾರರ ಪಟ್ಟಿಯಲ್ಲಿ ತಮಗೆ ಬೇಕಾದಂತೆ ಪರಿಷ್ಕೃತಗೊಳಿಸಿದೆ ಎಂಬ ಆರೋಪ ನಿರಂತರ ಕೇಳಿ ಬರ್ತಾ ಇದೆ. ಚುನಾವಣೆಗೆ ಮುಂಚಿತವಾಗಿ ಪಟ್ಟಿಯಿಂದ ಕೆಲವು ಮತದಾರರ ಹೆಸರನ್ನ ತೆಗೆದುಹಾಕುವ ಮೂಲಕ ಅಂಚಿನಲ್ಲಿರುವ ಸಮುದಾಯಗಳ ಮತ್ತು ವಿರೋಧ ಪಕ್ಷದ ಮತದಾರರನ್ನ ಮತದಾನದಿಂದ BJP ವಂಚಿತಗೊಳಿಸಿದೆ. ಬಿಹಾರದಲ್ಲೂ ಇದೇ ರೀತಿ ನಡೆದಿದೆ ಎಂದು Congress ಆರೋಪಿಸಿದೆ. ಈ ಬಗ್ಗೆ ಸಂಸತ್ತು ಮತ್ತು ಬಿಹಾರ ವಿಧಾನಸಭೆಯೊಳಗೆ ಪ್ರತಿಭಟನೆಗಳು ನಿರಂತರವಾಗಿ ಮುಂದುವರೆದಿದೆ. ಇನ್ನೊಂದೆಡೆ ತನ್ನ ನಡೆಯನ್ನ ಚುನಾವಣಾ ಆಯೋಗ ಸಮರ್ಥಿಸಿದ್ದು, ವಿಶ್ವಾಸಾರ್ಹ ಚುನಾವಣೆಗಳನ್ನ ಖಚಿತಪಡಿಸಿಕೊಳ್ಳಲು ಮತದಾರರ ಪಟ್ಟಿ ಪರಿಷ್ಕರಣೆ ಅತ್ಯಗತ್ಯ ಎಂದು ಹೇಳಿದೆ. ಬಿಹಾರದಲ್ಲಿ ಇಲ್ಲಿಯವರೆಗೆ ಐವತ್ತೆರಡು ಲಕ್ಷ ಹೆಸರುಗಳನ್ನ ಮತದಾರರ ಪಟ್ಟಿಯಿಂದ ಅಳಿಸಲಾಗಿದೆ ಎಂದು ಚುನಾವಣಾ ಆಯೋಗ ಈ ಹಿಂದೆ ಬಹಿರಂಗಪಡಿಸಿತ್ತು. ಇದು ರಾಜಕೀಯ ಪ್ರೇರಿತ ಪರಿಷ್ಕರಣೆ ಎಂದು Congress ಆರೋಪಿಸಿದೆ. ಅದರ ಜೊತೆ ನಮ್ಮ ಕರ್ನಾಟಕದಲ್ಲೂ ಚುನಾವಣಾ ಆಯೋಗ ಮತದಾನ ಸಂದರ್ಭದಲ್ಲಿ ಮಹಾವಂಚನೆ ನಡೆಸಿದೆ, ಅದಕ್ಕೆ ನೂರು ಶೇಕಡ ಪುರಾವೆಯೂ ಇದೆ ಎಂದು ಹೇಳುವ ಮೂಲಕ Rahul Gandhi ಹೊಸ ಕುತೂಹಲವನ್ನ ಈಗ ಕೆರಳಿಸಿದ್ದಾರೆ. ಇವಷ್ಟು ಇವತ್ತಿನ ವಿಶೇಷ ಸುದ್ದಿಗಳ ವಸ್ತುನಿಷ್ಠ ವರದಿಗಾಗಿ ನೋಡ್ತಾ ಇರಿ Prasthutha News.